ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದೊಳ್ಳೆ ವಿಡಿಯೋ ಜೊತೆ ಬಂದಿದ್ದೀನಿ. ತುಂಬ ಯೂಸ್ಫುಲ್ ವಿಡಿಯೋ ಇದು. ಹೋಮ್ ಮೇಡ್ ಸೋಪು ಅಂದರೆ ಆಯುರ್ವೇದಿಕ್ ಸೋಪು ಅಂತಲೂ ಅನ್ಬೋದು. ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ.
ಕಡಲೆಬೇಳೆ, ಆರೆಂಜ್ ತೊಗರಿಬೇಳೆ ಮತ್ತು ಹೆಸ್ರು ಕಾಳು ನೀಟಾಗಿ ತೊಳೆದು ವಾಶ್ ಮಾಡ್ಕೊಂಡು ಒಣಗಿಸಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಮತ್ತು ಕಸ್ತೂರಿ ಅರಿಶಿನ, ಅಡುಗೆಗೆ ಹಾಕೋ ಅರಿಶಿಣನ ಬಳಸೋಂಗಿಲ್ಲ, ಕಸ್ತೂರಿ ಅರಿಶಿಣನೇ ಮುಖಕ್ಕೆ ಹಾಕೊಳ್ಳೋದು ಬರುತ್ತೆ. ಆ ಅರಿಶಿಣನ ಯೂಸ್ ಮಾಡಿದ್ರೆ ಮುಖಕ್ಕೆ ತುಂಬ ಒಳ್ಳೆಯದು. ಅವ್ರಿಗೆ ಹೂವು, ಬೇವಿನ ಸೊಪ್ಪು, ಇದು ಗಂಧದ ಗಿಡ, ಇದು ಗಂಧದ ಪೌಡರ್ನ ಯೂಸ್ ಮಾಡ್ಕೋಬೇಕು. ಇದು ಸ್ಯಾಂಡಲ್ ಪೌಡರ್ನ, ಇದು ಅದು ಮರ, ಈ ಥರ ಪೌಡರು ಯೂಸ್ ಮಾಡ್ಕೋಬೇಕು. ಇವುಗಳ ಜೊತೆಗೆ ಅಲೋವೆರಾ, ಕಿತ್ತಳೆ ಹಣ್ಣಿಂದು ಸಿಪ್ಪೆ, ಮತ್ತು ಅರಿಶಿನ, ಅವ್ರಿಗೆ ಹೂವು, ನಾವು ಎಲ್ಲ ಪೌಡರ್ ಮಾಡ್ಕೊಂಡಿಟ್ಟಿರೋವಂಥ ಕಾಳುಗಳದ್ದು ಪೌಡರು, ಅಲೋವೆರಾ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಬೇವಿನ ಸೊಪ್ಪು, ಅವ್ರಿಗೆ ಹೂವು ಇವೆಲ್ಲನೂ ಒಟ್ಟಿಗೆ ಸೇರಿಸಿ ರುಬ್ಕೊಂಡಿದ್ದೀನಿ ನಾನು. ಸಣ್ಣ ಪೇಸ್ಟ್ ಆಗಂಗೆ, ಅಂದರೆ ನೀರು ಹಾಕೊಂಡು ರುಬ್ಬಾರ್ದು, ಒಂದು ಸ್ವಲ್ಪ ಅಲೋವೆರಾ ಹಾಕೊಂಡೆ ಚೆನ್ನಾಗಿ ರುಬ್ಕೋಬೇಕು ಸಾಫ್ಟಾಗಿ. ಇದು ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ನಾನು ಮುಲ್ತಾನಿ ಮಿಟ್ಟಿ, ಹುತ್ತದ ಮಣ್ಣು, ಅಕ್ಕಿ ತೊಳೆದು ಅದನ್ನು ಪೌಡರ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದರೊಳಗಡೆ ಅರಿಶಿಣ, ಕಸ್ತೂರಿ ಅರಿಶಿಣ, ಇದು ಸ್ಯಾಂಡಲ್ಲು ಅಂದರೆ ಗಂಧ, ಗಂಧ ಇತ್ತು ನಮ್ಮ ಮನೇಲಿ, ಅದನ್ನು ನಾನು ಪೌಡರ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ. ಇವೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮುಖದಲ್ಲಿ ಪಿಗ್ಮೆಂಟೇಷನು, ಕಪ್ಪು ಕಲೆ, ಆಯಿಲ್ ಸ್ಕಿನ್ ಇದ್ದರೆ ಅದು ಹೋಗಲಿಕ್ಕೆ ಎಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಇದು ಸೋಪ್ ಬೇಸ್, ಇದು ಆನ್ಲೈನಲ್ಲಿ ತರಿಸಿದೆ ನಾನು. ಸೋಪ್ ಬೇಸ್ನ ಈ ಥರ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡು ಇವೆಲ್ಲ ಹಾಕೋದ್ರಿಂದ ಏನಾಗುತ್ತೆ, ಒಂದು ಸೋಪು ಹಾಕ್ಲಿಕ್ಕೋಸ್ಕರ ಹಾಕೋದು. ಇದು ಸೋಪ್ ಬೇಸ್ ಅಂತ ಇದ್ರ ನೇಮು, ಹೆಸರು. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಇದನ್ನು ಡಬಲ್ ಬಾಯ್ಲ್ ಮಾಡಬೇಕು. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ಕುದಿಸಿ, ಇನ್ನು ಬೇರೆ ಪಾತ್ರೆಯಲ್ಲಿ ಹಾಕಿ ಇದನ್ನು ಅದು ನೀರಲ್ಲಿ ಕುದಿಯೋ ನೀರಲ್ಲಿ ಇದನ್ನು ಕರಗಿಸ್ಬೇಕು.
ನೋಡಿ, ಈ ಥರ ಕರಗಿ ಲಿಕ್ವಿಡ್ ಥರ ಆಗುತ್ತೆ ಅದು. ಅದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತೀವಿ ಏನೇನು ಐಟಮ್ ಇದೆ ಅವೆಲ್ಲ ಅದರೊಳಗಡೆ ಹಾಕಬೇಕೀಗ. ನಾನು ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ ಒಂದು ಸೊಪ್ಪು ರುಬ್ಬಿರೋದ, ಇದು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರೋದು, ಅದು ಹಾಕ್ತಿದ್ದೀನಿ. ನೀಟಾಗಿ ಗಂಟಿಲ್ದೇ ಅದು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ಯಾಂಡಲ್ಲು ಗಂಧ ಪೌಡರು ಹಾಕೋತಿದ್ದೀನಿ. ಅದನ್ನು ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸೋಪ್ ಬೇಸ ಏನು ಮಾಡಬೇಕು, ನಾವು ಜಾಸ್ತಿ ಹಾಕ್ಕೋಬೇಕು, ಇಲ್ಲ ಅಂತಂದರೆ ಅದು ಸೋಪ್ ಆಗಲ್ಲ. ಸೋಪ್ ನಾವು ನೀಟಾಗಿ ಹಾಕಿದರೆ ಅದು ಬ್ರೌನ್ ಕಲರ್ ಬರುತ್ತೆ. ಅದು ನೀಟಾಗಿ ಕರೆಕ್ಟಾಗಿದೆ ಅಂತ ನಾವು ಮಾಡ್ತಿರೋದು ಸೋಪಿಗೆ ಕರೆಕ್ಟಾಗಿ ಐತೆ ಅಂತ. ನೋಡಿ, ಇದು ಬ್ರೌನ್ ಕಲರ್ ಆಗಿದೆ ನಂದು. ಈಗೆಲ್ಲ ಹಾಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಸೋಪ್ ಮೋಡ್ಗೆ ಹಾಕೊಳ್ಳೋಣ. ನೋಡಿ, ಇದು ಸೋಪ್ ಮೋಡು ಅಂತ. ಇದು ಶೇಪ್ ಬರೋಕ್ಕೆ ನಾವು ಸೋಪ್ ಹಾಕಿ ಬರುತ್ತಲ್ಲ ಶೇಪು, ಅದಾಗಲಿಕ್ಕೆ ಇದನ್ನ ಇದರೊಳಗಡೆ ಹಾಕೋದು. ಎಲ್ಲ ನೀಟಾಗಿ ಹಾಕೊಳ್ಳೋಣ ಅದರೊಳಗಡೆ. ಇದು ಆನ್ಲೈನಲ್ಲಿ ತರಿಸಿದ್ದೆ ನಾನು. ಇದು ಸೋಪ್ ಮೋಡ್ ಅಂತ ಇದೆ ಹೆಸರು. ಇದು ಹಾಕೋದು 1 ಅವರ್ಗೆ ಸೆಟ್ ಆಗುತ್ತೆ, ಸೋಪ್ ರೆಡಿ ಆಗುತ್ತೆ. ಸ್ಕಿನ್ನಲ್ಲಿ ಏನಾದ್ರು ಅಲರ್ಜಿ ಇದ್ದರೆ, ತುರಿಕೆ ಇದ್ದರೆ, ಇವೆಲ್ಲ ಬೇವಿನ ಸೊಪ್ಪು ಇವೆಲ್ಲ ಅರಿಶಿನ ಎಲ್ಲ ಹಾಕಿರ್ತೀವಲ್ಲ, ಅದರೆಲ್ಲ ವಾಸಿಯಾಗುತ್ತೆ. ಹಾಕೋದ್ರಿಂದ ಕ್ಲಿಯರ್ ಆಗುತ್ತೆ, ಮುಖ ಫುಲ್ ವೈಟ್ ಆಗುತ್ತೆ ಇದು ಹಾಕೋದ್ರಿಂದ. ಯಾವುದೇ ಕಲೆ ಇದ್ದರೂ ಏನೇ ಇದ್ರೂ, ಕಪ್ಪು ಕಲೆ ಪಿಂಪಲ್ ಇದ್ರೂ ಹೋಗುತ್ತೆ ಇದು ಹಾಕೋದ್ರಿಂದ. ನಾನು ಹಾಕಿಟ್ಟು 1 ಅವರ್ ಆಯಿತು. ಇದನ್ನ ತೆಗ್ದಿದ್ದೀನಿ ಇವಾಗ ನೋಡಿ. ಫ್ರಿಜ್ಜಲ್ಲಿ ಇಡ್ಬೋದು ಅಥವಾ ಹಾಗೇ ಇಟ್ಟರು ಅದು 1 ಅವರಲ್ಲೇ ಸೆಟ್ ಆಗುತ್ತೆ ಅದು ಸೋಪು. ಈಗ ಸೋಪ್ ರೆಡಿ ಆಗಿದೆ. ಇದನ್ನ ಓಪನ್ ಮಾಡೋಣ, ಹೇಗಾಗಿದೆ ಅಂತ ನೋಡೋಣ, ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ. ಈ ಥರ ಮಾಡ್ಕೊಂಡು ನಾನು ಯೂಸ್ ಮಾಡ್ತಿದ್ದೀನಿ ಸೋಪ್ನ. ತುಂಬ ಪಿಗ್ಮೆಂಟೇಷನ್ ಇದೆ ನನಗೆ, ಅದು ಕಮ್ಮಿ ಆಗಿದೆ, ಅದಕ್ಕೆ ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ತೆಗಿತಿದ್ದೀನಿ ಇವಾಗ. ಹೇಗೆ ಬಂದಿದೆ ಸೋಪು, ಪರ್ಫೆಕ್ಟಾಗಿ ಬಂದಿದೆ ಇದು ಸೋಪು, ಸೆಟ್ ಆಗಿದೆ. 1 ಅವರ್ ಅಷ್ಟೇ ನಾನು ಇಟ್ಟಿದ್ದು, ಜಾಸ್ತಿ ಇಟ್ಟಿರಲಿಲ್ಲ. ಒಂದಿನ ಎಲ್ಲ ಆದರೂ ಆಗುತ್ತೆ ಅಥವಾ ಒನ್ ಅವರಲ್ಲೇ ಸೆಟ್ ಆಗುತ್ತೆ ಅದು. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಆಗುತ್ತೆ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಅದು 1 ಅವರ್ಗೆ ಸೆಟ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಯಾವುದೇ ಥರ ಹಾಕಿದ್ರೂ ಇದೇ ಕಲರ್ ಬರುತ್ತದು, ಬೇರೆ ಕಲರ್ ಆಗಲ್ಲ. ನೋಡಿ ಇರುತ್ತೆ, ಈ ಥರ ಇರುತ್ತೆ ಮೋಡದು. ನಾನು ಜಾಸ್ತಿ ಆಗಿತ್ತು ಅನ್ನೋಕ್ಕೋಸ್ಕರ ಬೇರೆ ಮೋಡಿಗೂ ಹಾಕಿದ್ದೆ, ಅದು ಆಗಿದೆ.
ನೋಡಿ ಎಷ್ಟು ಶೈನಿಂಗಾಗಿ ಬಂದೈತೆ ಸೋಪು ಅಂತ. ಇದು ಹಾಕೋದ್ರಿಂದ ಕಪ್ಪು ಕಲೆ ಎಲ್ಲ ಹೋಗುತ್ತೆ, ಮುಖ ಸಾಫ್ಟ್ ಆಗುತ್ತೆ ಮತ್ತು ವೈಟ್ನೆಸ್ ಆಗೋಕ್ಕೂ ಎಲ್ಪ್ ಆಗುತ್ತೆ. ಎಷ್ಟೇ ಹಳೆ ಪಿಗ್ಮೆಂಟೇಷನ್ ಇದ್ರೂ ಮುಖದಲ್ಲಿ ಹೋಗುತ್ತೆ ನಿಧಾನಕ್ಕೆ. ಇದು ಯೂಸ್ ಮಾಡೋದ್ರಿಂದ ನಾವು ಸೋಪು, ನಾವು ಹೊರ್ಗಡೆಯಿಂದ ತರೋ ಸೋಪಲ್ಲಿ ಏನೇನು ಹಾಕಿರ್ತಾರೆ ಅಂತ ಗೊತ್ತಿಲ್ಲ, ಸುಮ್ಮನೆ ಬಳಸ್ತೀವಿ. ಈಗ ನಾವೇ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಎಷ್ಟು ಖುಷಿ ಇರುತ್ತೆ. ಮತ್ತು ನಾವು ಎಲ್ಲ ಥರದ್ದು ಹಾಕಿದ್ದು, ನಾವು ನಮ್ಗೆ ಗೊತ್ತಿರೋಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಕೊಂಡಿದ್ದೀವಲ್ಲ ಅಂತ ನಮಗೂ ಒಂದು ಖುಷಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು ಅಂತ. ಇದು ಒಂದು ವಾರ ಆದಮೇಲೆ ಯೂಸ್ ಮಾಡಬೇಕು. ಮಾಡಿದ ತಕ್ಷಣ ಮುಖಕ್ಕೆ ತೊಳಿಬಾರ್ದು, ಹಾಕ್ಬಾರ್ದು. ವಾರ ಆದಮೇಲೆ ತೊಳೆದ್ರೆ ಚೆನ್ನಾಗಿರುತ್ತೆ. Thank you so much.